ಕೇಂದ್ರದಿಂದ ಇಲ್ಲಿಗೆ ತರುವಂತದನ್ನ ನಾವು ಮಾಡ್ತೀವಿ. ಯಾಕಂದ್ರೆ 25 ಜನ ಸಂಸದರಿದ್ರು, ಆದ್ರೆ ಕರ್ನಾಟಕದ ವಿರುದ್ಧ ಕೆಲಸ ಮಾಡಿದ್ದಾರೆ. ಕರ್ನಾಟಕದ ಪರವಾಗಿ ಒಂದು ಸಲ ಧ್ವನಿ ಎತ್ತಿಲ್ಲ ಇವರೆಲ್ಲ. ಅದಕ್ಕೆ ದಯವಿಟ್ಟು ನೀವೆಲ್ಲ ನಮ್ಮ ಅಸೆಂಬ್ಲಿಯಲ್ಲಿ ಕಮ್ಮಿ ಆಗಿದ್ದಾರೆ, ದಯವಿಟ್ಟು ನೀವು ಕಮ್ಮಿ ಮಾಡಿದಷ್ಟು ಅಲ್ಲಿ ಆ ಬಿಜೆಪಿ ಸರ್ಕಾರಕ್ಕೆ ಜಾಸ್ತಿ ಶಕ್ತಿ ಸಿಗುತ್ತೆ.
ಪಕ್ಷದ ಅಭ್ಯರ್ಥಿಯಾದ ರಕ್ಷಾರಾಮಯ್ಯನವರ ಕ್ರಮ ಸಂಖ್ಯೆ 3 ತಮ್ಮೆಲ್ಲರ ಅಮೂಲ್ಯವಾದ ಎಲ್ಲ ನಾಗರಿಕ ಬಂಧುಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಬಂದಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಈಗ
ತಮ್ಮೆಲ್ಲರನ್ನು ಕುರಿತು ಇರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಕ್ಕೆ ಇಲ್ಲಿ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಪ್ರಚಾರ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿ ಸಮಯದ ಅಭಾವ ಇದೆ. ಯಾರೆಲ್ಲ ಪ್ರತ್ಯಕ್ಷ ಹತ್ರ ಇದ್ರು, ಮುಸಲ್ಮಾನ್ ಬಾಂಧವರ ಸಂಖ್ಯೆ ಅತ್ಯಧಿಕ ಸಂಖ್ಯೆಯಲ್ಲಿದ್ರು. ಈ ತರ ಒಂದ್ ನಿಮಿಷ ಮಾತಾಡ್ಬೋದಣ್ಣ. ಮುಸಲ್ಮಾನ್ ಕೊಟ್ಟಿರುವುದರ ಸ್ವಾಭಿಮಾನವನ್ನು ಮಂಜೂರು ಮಾಡಿಸಿಕೊಂಡು ನಿಮ್ಮೆಲ್ಲರ ಸೇವೆ ಮಾಡ್ತಕ್ಕಂಥ ಮಜಾತು ಪ್ರತಿಷ್ಠಿತ ಶಾಲೆಯನ್ನು ಸಹ ಮಂಜೂರು ಮಾಡ್ತಕ್ಕಂಥ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿ ಪಕ್ಷದವರ ಜೊತೆ ಜೆಡಿಎಸ್ ಪಕ್ಷ ಕೈ ಜೋಡಿಸಿದೆ. ಆ ಪಕ್ಷ
ದಯಮಾಡಿ ಎಲ್ಲ ಗೊಲ್ಲಲ್ಲಿ
ಕೇಂದ್ರದಿಂದ ಇಲ್ಲಿಗೆ ತರುವಂತದನ್ನ ನಾವು ಮಾಡ್ತೀವಿ. ಯಾಕಂದ್ರೆ 25 ಜನ ಸಂಸದರಿದ್ರು, ಆದ್ರೆ ಕರ್ನಾಟಕದ ವಿರುದ್ಧ ಕೆಲಸ ಮಾಡಿದ್ದಾರೆ. ಕರ್ನಾಟಕದ ಪರವಾಗಿ ಒಂದು ಸಲ ಧ್ವನಿ ಎತ್ತಿಲ್ಲ ಇವರೆಲ್ಲ. ಅದಕ್ಕೆ ದಯವಿಟ್ಟು ನೀವೆಲ್ಲ ನಮ್ಮ ಅಸೆಂಬ್ಲಿಯಲ್ಲಿ ಕಮ್ಮಿ ಆಗಿದ್ದಾರೆ, ದಯವಿಟ್ಟು ನೀವು ಕಮ್ಮಿ ಮಾಡಿದಷ್ಟು ಅಲ್ಲಿ ಆ ಬಿಜೆಪಿ ಸರ್ಕಾರಕ್ಕೆ ಜಾಸ್ತಿ ಶಕ್ತಿ ಸಿಗುತ್ತೆ.
ಪಕ್ಷದ ಅಭ್ಯರ್ಥಿಯಾದ ರಕ್ಷಾರಾಮಯ್ಯನವರ ಕ್ರಮ ಸಂಖ್ಯೆ 3 ತಮ್ಮೆಲ್ಲರ ಅಮೂಲ್ಯವಾದ ಎಲ್ಲ ನಾಗರಿಕ ಬಂಧುಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಬಂದಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಈಗ
ತಮ್ಮೆಲ್ಲರನ್ನು ಕುರಿತು ಇರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಕ್ಕೆ ಇಲ್ಲಿ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಪ್ರಚಾರ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿ ಸಮಯದ ಅಭಾವ ಇದೆ. ಯಾರೆಲ್ಲ ಪ್ರತ್ಯಕ್ಷ ಹತ್ರ ಇದ್ರು, ಮುಸಲ್ಮಾನ್ ಬಾಂಧವರ ಸಂಖ್ಯೆ ಅತ್ಯಧಿಕ ಸಂಖ್ಯೆಯಲ್ಲಿದ್ರು. ಈ ತರ ಒಂದ್ ನಿಮಿಷ ಮಾತಾಡ್ಬೋದಣ್ಣ. ಮುಸಲ್ಮಾನ್ ಕೊಟ್ಟಿರುವುದರ ಸ್ವಾಭಿಮಾನವನ್ನು ಮಂಜೂರು ಮಾಡಿಸಿಕೊಂಡು ನಿಮ್ಮೆಲ್ಲರ ಸೇವೆ ಮಾಡ್ತಕ್ಕಂಥ ಮಜಾತು ಪ್ರತಿಷ್ಠಿತ ಶಾಲೆಯನ್ನು ಸಹ ಮಂಜೂರು ಮಾಡ್ತಕ್ಕಂಥ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿ ಪಕ್ಷದವರ ಜೊತೆ ಜೆಡಿಎಸ್ ಪಕ್ಷ ಕೈ ಜೋಡಿಸಿದೆ. ಆ ಪಕ್ಷ.
ದಯಮಾಡಿ ಎಲ್ಲ ಗೊಲ್ಲಲ್ಲಿ.